ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಭಗವದ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ಈಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ನಾವು ಹಿಂದಿನ ಸಂಚಿಕೆಯಲ್ಲಿ ಜ್ಞಾನದ ಐದು ಭೇದಗಳನ್ನು ತಿಳಿದಿದ್ದೇವೆ. ಈಗ ಅದನ್ನು ಪುಷ್ಟಿ ಮಾಡಲು ಮುಂದಿನ ಸೂತ್ರವನ್ನು ಆಚಾರ್ಯರು ಹೇಳುತ್ತಾರೆ. ಸೂತ್ರ ಹತ್ತು, ತತ್ಪ್ರಮಾಣೆ. ತತ್ ಪ್ರಮಾಣೆ. ಈ ಹಿಂದಿನ ಸೂತ್ರದಲ್ಲಿ ಹೇಳಿದ ಮತಿಜ್ಞಾನ, ಶ್ರುತಜ್ಞಾನ, ಅವಧಿಜ್ಞಾನ, ಮನಃಪರ್ಯಾಯ ಜ್ಞಾನ, ಕೇವಲ ಜ್ಞಾನ, ಈ ಜ್ಞಾನಗಳೇ ಪ್ರಮಾಣಗಳಾಗಿವೆ ಮತ್ತು ಬೇರೆ ಯಾವುದೇ ಪ್ರಮಾಣವಲ್ಲ ಎಂದು ಈ ಸೂತ್ರದ ಅರ್ಥವಾಗಿದೆ. ಸೂತ್ರಕಾರರು ಜ್ಞಾನವನ್ನೇ ಪ್ರಮಾಣ ಎಂದಿದ್ದಾರೆ. ಸನ್ನಿಕರ್ಷ ಅಥವಾ ಇಂದ್ರಿಯ ಪ್ರಮಾಣಗಳಲ್ಲ. ಏಕೆಂದರೆ ಇಂದ್ರಿಯ ಮತ್ತು ಪದಾರ್ಥಗಳ ಯಾವ ಸಂಬಂಧವಾಗುತ್ತದೆ ಅದನ್ನು ಸನ್ನಿಕರ್ಷ ಎನ್ನುವರು. ಆದರೆ ಪರಮಾಣುಗಳಂತಹ ಸೂಕ್ಷ್ಮ ಪದಾರ್ಥ, ಸುಮೇರು ಪರ್ವತದಂತಹ ದೂರವರ್ತಿ ಪದಾರ್ಥ ಮತ್ತು ರಾಮ ರಾವಣರಂತಹ ಆಂತರಿಕ ಪದಾರ್ಥಗಳಾದಿಗಳ ಜೊತೆ ಇಂದ್ರಿಯ ಸನ್ನಿಕರ್ಷ ಆಗಲಾರದು. ಏಕೆಂದರೆ ಇಂದ್ರಿಯಗಳ ಸಂಬಂಧವಾದರೂ ಎದುರು ಇರುವ ಸ್ಥಿರ ಸ್ಥೂಲ ಪದಾರ್ಥಗಳ ಜೊತೆಯೇ ಆಗಬಲ್ಲದು. ಆದ್ದರಿಂದ ಸನ್ನಿಕರ್ಷವನ್ನು ಪ್ರಮಾಣವೆಂದು ಮನ್ನಿಸುವುದರಿಂದ ಈ ಪದಾರ್ಥಗಳ ಜ್ಞಾನವು ಎಂದಿಗೂ ಆಗಲಾರದು. ಇದಲ್ಲದೆ ಎಲ್ಲ ಇಂದ್ರಿಯಗಳು ಪದಾರ್ಥಗಳನ್ನು ಸ್ಪರ್ಶಿಸಿಯೇ ತಿಳಿಯುವುದಿಲ್ಲ. ಮನಸ್ಸು ಮತ್ತು ಚಕ್ಷು ಅಂದರೆ ಕಣ್ಣು ಯಾವುದನ್ನು ತಿಳಿಯುತ್ತದೋ ಅದನ್ನು ದೂರ ಇದ್ದೇ ತಿಳಿಯುತ್ತವೆ. ಆದ್ದರಿಂದ ಜ್ಞಾನವೇ ಪ್ರಮಾಣವಿದೆ. ಸನ್ನಿಕರ್ಷ ಅಥವಾ ಇಂದ್ರಿಯಗಳು ಪ್ರಮಾಣವಲ್ಲ ಎಂದು ಮುಖ್ಯ ಅಭಿಪ್ರಾಯ. ಪ್ರಮಾಣದಲ್ಲಿ ಎರಡು ಭೇದಗಳಿವೆ. ಅವು ಪ್ರತ್ಯಕ್ಷ ಮತ್ತು ಪರೋಕ್ಷ ಪ್ರಮಾಣವಾಗಿದೆ. ಇವುಗಳಲ್ಲಿಯೇ ಬೇರೆಯವರಿಂದ ಮನ್ನಿಸಲ್ಪಟ್ಟಿರುವ ಪ್ರಮಾಣದ ಎಲ್ಲ ಭೇದಗಳ ಅಂತರ್ಭಾವ ಆಗುತ್ತದೆ. ಇದರಿಂದ ಪ್ರಮಾಣೆ ಎಂಬ ದ್ವಿವಚನದ ಪ್ರಯೋಗವನ್ನು ಸೂತ್ರದಲ್ಲಿ ಮಾಡಲಾಗಿದೆ. ಈಗ ಪ್ರಮಾಣದ ಎರಡು ಭೇದಗಳನ್ನು ಹೇಳಿ ಸೂತ್ರಕಾರರು ಈ ಹಿಂದಿನ ಸೂತ್ರದಲ್ಲಿ ಹೇಳಿದ ಐದು ಜ್ಞಾನಗಳಲ್ಲಿ ಅವುಗಳಲ್ಲಿ ಅಂತರ್ಭಾವ ಮಾಡುತ್ತಾರೆ. ಮುಂದಿನ ಸೂತ್ರ ಹನ್ನೊಂದು, ಆದ್ಯೇ ಪರೋಕ್ಷಂ. ಆದ್ಯೇ ಪರೋಕ್ಷಂ ಅರ್ಥ, ಐದು ಜ್ಞಾನಗಳಲ್ಲಿ ಮೊದಲಿನ ಎರಡು ಮತಿಜ್ಞಾನ ಮತ್ತು ಶ್ರುತಜ್ಞಾನಗಳು ಪರೋಕ್ಷ ಪ್ರಮಾಣಗಳಾಗಿವೆ ಎಂದು ಅರ್ಥ.
ಈ ಸೂತ್ರದ ವಿಶೇಷಾರ್ಥ ಹೀಗಿವೆ. ಇಲ್ಲಿ ಆದ್ಯ ಶಬ್ದವು ದ್ವಿವಚನದಲ್ಲಿ ಪ್ರಯೋಗವಾಗಿರುವುದರಿಂದ ಮತಿಜ್ಞಾನ ಮತ್ತು ಶ್ರುತಜ್ಞಾನವನ್ನು ಗ್ರಹಿಸಲಾಗಿದೆ. ಎರಡೂ ಜ್ಞಾನಗಳು ಪರ ಅಂದರೆ ಇಂದ್ರಿಯ, ಮನ, ಉಪದೇಶ, ಪ್ರಕಾಶ ಮೊದಲಾದವುಗಳ ಸಹಾಯದಿಂದ ಆಗುತ್ತದೆ. ಆದ್ದರಿಂದ ಅವು ಪರೋಕ್ಷ ಜ್ಞಾನಗಳಾಗಿವೆ. ಏಕೆಂದರೆ ಪರದ ಅಪೇಕ್ಷೆಯಿಂದ ಆಗುವ ಜ್ಞಾನವನ್ನು ಪರೋಕ್ಷ ಎಂದು ಕರೆಯುವರು. ಈಗ ಮತಿ ಮತ್ತು ಶ್ರುತಜ್ಞಾನಗಳನ್ನು ಬಿಟ್ಟು ಉಳಿದ ಮೂರು ಜ್ಞಾನಗಳನ್ನು ಪ್ರತ್ಯಕ್ಷ ಎಂದು ಹೇಳುತ್ತಾರೆ. ಸೂತ್ರ ಹನ್ನೆರಡು. ಪ್ರತ್ಯಕ್ಷ ಮನ್ಯಾತ್. ಪ್ರತ್ಯಕ್ಷ ಮನ್ಯಾತ್ ಅರ್ಥ, ಮತಿಜ್ಞಾನ ಮತ್ತು ಶ್ರುತಜ್ಞಾನ ಇವು ಎರಡನ್ನು ಬಿಟ್ಟು ಉಳಿದ ಅವಧಿ, ಮನಃಪರ್ಯಾಯ ಮತ್ತು ಕೇವಲ ಜ್ಞಾನ, ಈ ಮೂರೂ ಜ್ಞಾನಗಳು ಪ್ರತ್ಯಕ್ಷ ಪ್ರಮಾಣಗಳಾಗಿವೆ. ಇದರ ವಿಶೇಷಾರ್ಥ, ಅಕ್ಷ ಎಂಬುದು ಆತ್ಮನ ಹೆಸರಾಗಿದೆ. ಯಾವ ಜ್ಞಾನವು ಕೇವಲ ಆತ್ಮನಲ್ಲಿಯೇ ಉತ್ಪನ್ನವಾಗುತ್ತದೆ, ಇಂದ್ರಿಯ, ಪ್ರಕಾಶ, ಉಪದೇಶಾದಿಗಳ ಸಹಾಯವನ್ನು ಪಡೆಯುವುದಿಲ್ಲ, ಅದನ್ನು ಪ್ರತ್ಯಕ್ಷ ಎನ್ನುವರು. ಪ್ರತ್ಯಕ್ಷದಲ್ಲಿಯೂ ಎರಡು ಭೇದಗಳಿವೆ. ಒಂದನೇ ಭೇದ ವಿಕಲ ಪ್ರತ್ಯಕ್ಷ, ಅಂದರೆ ಏಕದೇಶ ಪ್ರತ್ಯಕ್ಷ. ಎರಡನೆಯ ಭೇದ ಸಕಲ ಪ್ರತ್ಯಕ್ಷ. ಅವಧಿಜ್ಞಾನ ಮತ್ತು ಮನಃಪರ್ಯಾಯ ಜ್ಞಾನ ವಿಕಲ ಪ್ರತ್ಯಕ್ಷ ಇವೆ ಹಾಗೂ ಕೇವಲ ಜ್ಞಾನವು ಸಕಲ ಪ್ರತ್ಯಕ್ಷ ಇದೆ ಎಂದು ವಿಶೇಷಾರ್ಥ. ಮುಂದೆ ಪರೋಕ್ಷ ಪ್ರಮಾಣದ ಸಂಬಂಧದ ವಿಶೇಷ ಕಥನ ಇವೆ. ಅದು ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಯುವುದು.
ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.